ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 47. ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡ ಜ್ಯೇಷ್ಠ. ಅವಳು ಅವನಿಂದ ದೂರ ಸರಿಯಲು ಪ್ರಯತ್ನಿಸಿದಷ್ಟು ಅವನು ಅವಳನ್ನು ಬಲವಾಗಿ ಎಳೆದುಕೊಳ್ಳುತ್ತಿದ್ದ. ಈಗ ನೋಡೋಣ ಯಾರಿಗೆ ಹೆಚ್ಚು ಶಕ್ತಿ ಇದೆ ಅಂತ, ನಿಂಗಾ ನಂಗಾ? ಅವನ ಕೈ ದೂಡುತ್ತಲೇ ಇದ್ದಳು ಜನನಿ. ಕೊನೆಗೂ ತನ್ನ ಸೋಲು ಒಪ್ಪಿಕೊಂಡು ಬಿಟ್ಟಿದ್ದಳು. ಮರುದಿನ ಜನನಿಗೆ ಎಚ್ಚರವಾಗುವಾಗ ಹಾಡು ಹಗಲಾಗಿಬಿಟ್ಟಿತ್ತು. ಪಕ್ಕದಲ್ಲಿ ನೋಡಿದರೆ ಜ್ಯೇಷ್ಠ ಇರಲಿಲ್ಲ. ಅವನಾಗಲೇ ಎದ್ದು ಬೆಳಗಿನ ಜಾಗಿಂಗ್ ಮುಗಿಸಿ ಸ್ನಾನಕ್ಕೆ ಹೋಗಿದ್ದ. ಅವಳಿಗೆ ತುಂಬಾ ಸಂಕೋಚವಾಗಿತ್ತು. ಜನನಿ ಇಂದು ಜ್ಯೇಷ್ಠನ ಮೇಲೆ ಮುನಿಸಿಕೊಂಡಳು. ಅವನಿಗೆ ಎಚ್ಚರವಾದಾಗ ತನ್ನನ್ನು ಎಬ್ಬಿಸಬಾರದಾಗಿತ್ತಾ? ಅವಳು ಎದ್ದು ಹೊರ ಬಂದಾಗ ಸಿರಿಯವರು ಸೊಸೆಯನ್ನು ಎದುರುಗೊಂಡು ಕೇಳಿದರು. ನಿದ್ದೆ ಚೆನ್ನಾಗಿ ಬಂತಾ ಅಮ್ಮ? ಕಾಫಿ ಬೆರೆಸಿ ಕೊಡ್ಲಾ? ಸಾರಿ ಅಮ್ಮ, ತುಂಬಾ ಒಳ್ಳೆ ನಿದ್ದೆ ಬಂದಿತ್ತು, ಎಚ್ಚರಾನೇ ಆಗಿರ್ಲಿಲ್ಲ. ಎದ್ದಿದ್ದು ಲೇಟಾಯ್ತು ತುಂಬಾ ಸಂಕೋಚಗೊಂಡಿದ್ದಳು ಜನನಿ. ಅದಕ್ಕೆ ಯಾಕೆ ಸಂಕೋಚ ಪಟ್ಕೋತೀಯ? ನೀನು ತಪ್ಪೇನೂ ಮಾಡಿಲ್ಲ. ನನ್ನ ಪ್ರಶ್ನೆಗೆ ಉತ್ತರಾನೇ ಹೇಳಿಲ್ಲ ಎಂದು ಹೇಳುತ್ತಾ ಕಾಫಿ ತಯಾರಿಸಲು ಹೊರಟರು ಸಿರಿ. ಅತ್ತೆ ಕೊಟ್ಟ ಕಾಫಿಯನ್ನು ಕುಡಿಯುತ್ತಾ ಮುಖ ಬಾಡಿಸಿಕೊಂಡಿದ್ದಳು ಜನನಿ. ತಿಂಡಿಯೆಲ್ಲ ರೆಡಿ ಇದೆ, ನೀನು ಸ್ನಾನ ಮುಗಿಸಿಕೊಂಡು ಬಾ, ಎಲ್ರೂ ಒಟ್ಟಿಗೆ ತಿಂಡಿ ತಿನ್ನೋಣ ಹೇಳಿದರು ಸಿರಿ. ಜನನಿ ರೂಮಿಗೆ ಬರುವಾಗ ಜ್ಯೇಷ್ಠ ಸ್ನಾನ ಮುಗಿಸಿಕೊಂಡು ಬಂದಿದ್ದ. ಜನನಿ ಮುನಿಸಿನಿಂದ ಅವನ ಬಳಿ ಮಾತೇ ಆಡಲಿಲ್ಲ. Good morning sweetheart. ಮೇಮ್ಸಾಬ್ಗೆ ನಿದ್ದೆ ಆಯ್ತಾ? ನಗುತ್ತಾ ಅವಳ ಕೆನ್ನೆಯ ಬಳಿ ಕೆನ್ನೆ ತಂದು ವಿಚಾರಿಸಿದ ಜ್ಯೇಷ್ಠ. ಜನನಿ ಅವನಿಂದ ದೂರ ಸರಿದಳು. ಅವನನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಹೇಳಿದಳು. ನನ್ನನ್ಯಾಕೆ ಎಬ್ಬಿಸ್ಲಿಲ್ಲ? ನಾನು ನಿನ್ನ ಹತ್ರ ಮಾತೇ ಆಡಲ್ಲ. ಯಾಕೆ ನನ್ನಿಂದ ದೂರ ಹೋಗ್ತಿದ್ದೀಯಾ? ನನ್ನ ಹತ್ರ ಕೋಪನಾ? ನೀನು ಒಳ್ಳೆ ಸಕ್ಕರೆ ನಿದ್ದೆಯಲ್ಲಿದ್ದೆ ಜಾನು, ಎಬ್ಬಿಸೋಕೆ ಮನಸ್ಸಾಗ್ಲಿಲ್ಲ. ನಿದ್ದೆ ಮಾಡು ಅಂತ ಬಿಟ್ಟಿದ್ದು ತಪ್ಪಾ? ಇಲ್ಲಿ ನಿಂಗೋಸ್ಕರ ಯಾವ ಕೆಲಸಾನೂ ಕಾಯ್ತಾ ಇರ್ಲಿಲ್ಲ. ಮತ್ತೆ ನಿದ್ದೆ ಮಾಡಿದ್ರೆ ತಪ್ಪೇನು? ಎಬ್ಬಿಸಿದ್ರೆ ನಿದ್ದೆ ಆಗ್ಲಿಲ್ಲ ಅಂತ ನನ್ನತ್ರ ಕೋಪ ಮಾಡ್ಕೋಬೇಕಾಗಿತ್ತು. ನಿದ್ದೆ ಮಾಡೋದಕ್ಕೆ ಬಿಟ್ರೂ ತಪ್ಪಾ? ಮಾತಾಡಲ್ಲ ಅಂತ ಹೇಳ್ತಾ ಮಾತಾಡ್ತಾ ಇದ್ದೀಯಲ್ಲ ಅವನು ನಗೆಯಾಡಿದ. ಅವನ ನಗು ಕಂಡು ಅವಳ ಸಿಟ್ಟು ಇನ್ನೂ ಜಾಸ್ತಿಯಾಯಿತು. ನಂಗಿನ್ನೂ ತಿಂಡಿ ತಿಂದಾಗಿಲ್ಲ, ಸ್ನಾನ ಮಾಡ್ಕೊಂಡು ಬಾ, ಒಟ್ಟಿಗೆ ತಿಂಡಿ ತಿನ್ನೋಣ. ಅವಳನ್ನು ಸಮಾಧಾನ ಪಡಿಸಲು ಪ್ರಯತ್ನಿಸುತ್ತಿದ್ದ ಜ್ಯೇಷ್ಠ. ಜನನಿಯ ಕಣ್ಣುಗಳು ಆಗಲೇ ಕೊಳಗಳಾಗಲಾರಂಭಿಸಿದ್ದವು. ಯಾಕೆ ಅಳ್ತಾ ಇದ್ದೀಯಾ ಜಾನು? ಇಷ್ಟಕ್ಕೆಲ್ಲ ಯಾರಾದ್ರೂ ಅಳ್ತಾರಾ? ಇದು ನಿನ್ನ ಮನೆ ಅಲ್ವಾ? ನಿಂಗೆ ಹೇಗೆ ಬೇಕೋ ಹಾಗೆ ಇರ್ಬಹುದು. ಅಮ್ಮ ನನ್ನತ್ರ ಹೇಳಿದ್ರು, ಜಾನು ನಿದ್ದೆ ಮಾಡ್ಲಿ, ಇವತ್ತು ಅವಳು ಮಾಡೋ ಕೆಲಸ ಎಲ್ಲ ನಾನೇ ಮಾಡ್ತೀನಿ, ಅವಳನ್ನ ಎಬ್ಬಿಸ್ಬೇಡ ಅಂತ. ನನ್ನತ್ರ ಕೋಪ ಮಾಡಿಕೊಳ್ಳೋದಕ್ಕೆ ಮನಸ್ಸೇಗೆ ಬರುತ್ತೆ ನಿಂಗೆ ಎಂದು ಹೇಳುತ್ತಾ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡ ಜ್ಯೇಷ್ಠ. ಅವಳು ಅವನಿಂದ ದೂರ ಸರಿಯಲು ಪ್ರಯತ್ನಿಸಿದಷ್ಟು ಅವನು ಅವಳನ್ನು ಬಲವಾಗಿ ಎಳೆದುಕೊಳ್ಳುತ್ತಿದ್ದ. ಈಗ ನೋಡೋಣ ಯಾರಿಗೆ ಹೆಚ್ಚು ಶಕ್ತಿ ಇದೆ ಅಂತ, ನಿಂಗಾ ನಂಗಾ? ಅವನ ಮುಂದೆ ಅವಳದೇನೂ ನಡೆಯುವುದಿಲ್ಲವೆಂದು ಗೊತ್ತಿದ್ದರೂ ಜನನಿ ಅವನಿಂದ ದೂರವಾಗಲು ಅವನ ಕೈ ದೂಡುತ್ತಲೇ ಇದ್ದಳು.
ಕೊನೆಗೂ ತನ್ನ ಸೋಲು ಒಪ್ಪಿಕೊಂಡು ಬಿಟ್ಟಿದ್ದಳು ಜನನಿ. ಅವನ ಎದೆಯಲ್ಲಿ ಮುಖವಿಟ್ಟು ಬಿಕ್ಕಿದಳು. ಅವನ ಕೈಗಳು ಅವಳ ಬೆನ್ನು ನೇವರಿಸತೊಡಗಿದವು. ಅವಳ ಕತ್ತಿನ ಮೇಲೆ ತನ್ನ ತುಟಿ ಊರುತ್ತಾ ಹೇಳಿದ ಜ್ಯೇಷ್ಠ, "ನಿನ್ನ ಹತ್ರ ಅಮ್ಮ ಏನಾದ್ರೂ ಅಂದ್ರಾ? ಇಲ್ಲ ಎಂದು ತಲೆ ಆಡಿಸಿದಳು ಜನನಿ. ಹಾಗಾದ್ರೆ ಈ ಕೋಪಕ್ಕೆ ಅರ್ಥಾನೇ ಇಲ್ಲ. ಯಾರಾದ್ರೂ ನಿನ್ನ ಅಂದ್ರೆ ಕೋಪಿಸ್ಕೋಬೇಕು. ಯಾರೂ ಏನೂ ನಿನ್ನ ಅಂದಿಲ್ಲ ಅಂದ್ಮೇಲೆ ಕೋಪ ಯಾಕೆ? ಸ್ನಾನ ಮಾಡ್ಕೊಂಡು ಬಾ, ಅಮ್ಮ ಕಾಯ್ತಾ ಇದಾರೆ. ಈಗೆಲ್ಲಾದ್ರೂ ಅಮ್ಮ ಕರೆದ್ರೆ ನನ್ನ ಹೆಂಡ್ತಿ ಕೋಪಿಸ್ಕೊಂಡಿದಾಳೆ, ಅವಳನ್ನ ಸಮಾಧಾನ ಮಾಡ್ತಾ ಇದ್ದೀನಿ ಅಂತ ಹೇಳ್ಲಾ? ಬೇಕೆಂದೇ ಅವಳನ್ನು ರೇಗಿಸಿದ ಜ್ಯೇಷ್ಠ. ಅವನಿಂದ ಬಿಡುಗಡೆ ಹೊಂದಿ ಜನನಿ ಸ್ನಾನಕ್ಕೆ ಹೊರಟಳು. ಆ ಭಾನುವಾರ ಎಲ್ಲರೂ ಚಿದಂಬರಂ ಅವರ ಮನೇಗೆ ಹೊರಟಿದ್ದರು. ಸಿರಿ ಅವರು ಮಗನ ಬಳಿ ಹೇಳಿದರು, ನಿಮ್ಮ ತಾತ ಇವತ್ತು ಮತ್ತೆ ಅದೇ ವಿಷಯ ಪ್ರಸ್ತಾಪ ಮಾಡ್ತಾರೆ. ನಂಗೆ ಅವರತ್ರ ನಾವಲ್ಲಿ ಬಂದಿರೋಕೆ ಸಾಧ್ಯಾನೇ ಇಲ್ಲ ಅಂತ ಹೇಳೋಕೆ ಕಷ್ಟ ಆಗ್ತಾ ಇದೆ. ಆವತ್ತು ನಿಮ್ಮಪ್ಪ ಇದ್ದಾಗ ಅವರು ನಮ್ಮನ್ನು ಕ್ಷಮಿಸಿದ್ರೆ? ನಿಮ್ಮಪ್ಪ ಅದೆಷ್ಟು ಆಸೆ ಇಟ್ಕೊಂಡಿದ್ರು. ಪತಿಯನ್ನು ನೆನೆಸುತ್ತಾ ಸಿರಿಯವರ ಗಂಟಲು ಉಬ್ಬಿ ಬಂದಿತ್ತು. ಬೇಡ ಬಿಡು, ಈಗ ಆ ಮಾತ್ಯಾಕೆ? ಹಿಂದೆ ಆಗಿದ್ದರ ಬಗ್ಗೆ ಈಗ ಯೋಚನೆ ಮಾಡಿ ಯಾವ ಪ್ರಯೋಜನವೂ ಇಲ್ಲವಲ್ಲ. ಹಿಂದಿನ ಕಹಿ ಘಟನೆಗಳೆಲ್ಲ ಮತ್ತೆ ನೆನಪಾಗಿತ್ತು ಸಿರಿಯವರ ಸ್ಮೃತಿಪಟಲದಲ್ಲಿ. ನೀನೇ ಹೇಳು ಅವರಿಬ್ರಿಗೂ ನಮ್ಮ ಮನೇಗೆ ಬಂದಿರೋಕೆ. ಮನೆಯಲ್ಲಿ ಒಂದು ಪುಟ್ಟ ಮಗುವಾದ್ರೆ ಆ ಮಗುವಿನ ಆಸೆಗೆ ನಮ್ಮ ಮನೇಗೆ ಬಂದು ಇರ್ತಾರೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಅವರ ಮಾತು ಕೇಳುತ್ತಲೇ ಜನನಿಯ ಮುಖ ರಕ್ತವರ್ಣಕ್ಕೆ ತಿರುಗಿತ್ತು. ಅಮ್ಮನ ಆಸೆ ಕೇಳಿಸಿಕೊಂಡ್ಯಾ ಜಾನು? ಅಮ್ಮಂಗೆ ಅಜ್ಜಿ ಆಗೋ ಆಸೆಯಂತೆ. ಜ್ಯೇಷ್ಠ ಪತ್ನಿಯತ್ತ ನೋಡಿ ಕಣ್ಣು ಹೊಡೆದ. ಅಮ್ಮ, ನೀನೇನೂ ಬೇಜಾರು ಮಾಡ್ಕೋಬೇಡ. ನಿನ್ನ ಮನಸ್ಸಿಗೆ ನೋವಾಗುವಂಥ ಯಾವ ನಿರ್ಧಾರವನ್ನೂ ತಗೊಳ್ಳಲ್ಲ. ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನು ನನ್ನತ್ರ ಹೇಳು, ನಾನು ತಾತನಿಗೆ ಹೇಳ್ತೀನಿ. ಆ ಮನೆ ಸಿಟಿಯಿಂದ ತುಂಬಾ ದೂರ ಇದೆಯಲ್ಲ, ಅದು ನಮ್ಮಿಬ್ಬರಿಗೆ ಕೆಲಸಕ್ಕೆ ಓಡಾಡೋಕೆ ತುಂಬಾ ಕಷ್ಟ ಆಗುತ್ತೆ. ತೊಂದರೆ ಆಗುತ್ತೆ ಅಂತ ಹೇಳ್ತೀನಿ. ಈಗ್ಲೇ ಯಾವ ವಿಚಾರ ಒಪ್ಕೊಳ್ಳೋದು ಬೇಡ. ಮನೇಗೆ ಬಂದ್ಮೇಲೆ ನಾವು ಚರ್ಚಿಸಿ ಆಮೇಲೆ ಒಂದು ನಿರ್ಧಾರಕ್ಕೆ ಬಂದ್ಮೇಲೆ ಅವರಿಗೆ ತಿಳಿಸೋಣ. ತಾಯಿಯ ನೋವನ್ನು ಅರಿತು ಅವರಿಗೆ ಉತ್ತರಿಸಿದ ಜ್ಯೇಷ್ಠ. ಮಗನ ಮಾತಿನಿಂದ ಸಂತುಷ್ಟರಾದರು ಸಿರಿ. ಚಿದಂಬರಂ ಅವರು ಅಂದು ಸುನಂದಾ ಮತ್ತು ಅವರ ಪತಿಯನ್ನು ಕೂಡ ಕರೆಸಿಕೊಂಡಿದ್ದರು. ಸಹನಾ ಅವರೆಂದೂ ಇಂತಹ ವಿಚಾರಕ್ಕೆ ತಲೆ ಹಾಕುತ್ತಿರಲಿಲ್ಲ. ಅವರು ಅಪ್ಪ ಅಮ್ಮ, ನೀವು ಯಾವ ನಿರ್ಧಾರ ತಗೋತೀರೋ ಅದಕ್ಕೆ ನನ್ನ ಸಮ್ಮತವಿದೆ ಎಂದು ಹೇಳಿಬಿಟ್ಟಿದ್ದರು. ಚಿದಂಬರಂ ಅವರು ಅಂದು ಎಲ್ಲರ ಸಮ್ಮುಖದಲ್ಲಿ ನಾವು ಮಗನಿಗೆ ನಮ್ಮ ಆಸ್ತಿಯಲ್ಲಿ ಏನನ್ನೂ ಕೊಟ್ಟಿರ್ಲಿಲ್ಲ. ನಾವಿನ್ಮುಂದೆ ನಮ್ಮ ಮಗನ ಫ್ಯಾಮಿಲಿ ಜೊತೆ ಕಳೀಬೇಕು ಅಂತ ಆಸೆ ಪಡ್ತಾ ಇದ್ದೀವಿ. ಅದಕ್ಕಾಗಿ ಮಗನ ಫ್ಯಾಮಿಲಿಯನ್ನ ಇಲ್ಲಿಗೆ ಕರೆಸ್ಕೋಬೇಕು ಅಂತ ನಿರ್ಧಾರ ಮಾಡಿದೀವಿ. ಮುಂದೆ ಈ ಜಾಗ ಮತ್ತು ಮನೆಯನ್ನ ನಮ್ಮ ನಂತರಕ್ಕೆ ಜ್ಯೇಷ್ಠನ ಹೆಸರಿಗೆ ಮಾಡ್ಬೇಕು ಅಂತ ಜಲಜ ಹೇಳ್ತಾ ಇದಾಳೆ ಎಂದು ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದರು ಚಿದಂಬರಂ. ತಾತ, ನಾವೆಲ್ಲರೂ ಜೊತೆಯಾಗಿರೋಣ. ಅದಕ್ಕಾಗಿ ನೀವು ನಮಗೆ ಯಾವ ಆಸ್ತಿಯನ್ನೂ ಕೊಡ್ಬೇಕಿರುವ ಅವಶ್ಯಕತೆ ಇಲ್ಲ. ನಮಗೆ ನಮ್ಮಪ್ಪ ದುಡ್ದು ಮಾಡಿರುವ ಆಸ್ತಿ ಮನೆ ಇದೆ.
ಆ ಮನೆಯಲ್ಲಿ ನನ್ನ ಬಾಲ್ಯದ ಸಿಹಿ ನೆನಪುಗಳಿವೆ. ಆದ್ದರಿಂದ ನಾವು ಈ ಮನೇಲಿ ಬಂದಿರೋಕೆ ಕಷ್ಟ ಆಗುತ್ತೆ. ಅದಕ್ಕಾಗಿ ನೀವಿಬ್ರೂ ನಮ್ಮ ಮನೇಗೆ ಬಂದಿರಿ ಅಂತ ನಾನು ಕೇಳ್ಕೋತಾ ಇರೋದು. ಜ್ಯೇಷ್ಠ ತನ್ನ ತಾಯಿಯ ಅಭಿಪ್ರಾಯವನ್ನು ತನ್ನ ಅಭಿಪ್ರಾಯವೆಂದು ಹೇಳಿದ್ದ. ಸಿರಿಯವರು ಮಗನತ್ತ ಕೃತಜ್ಞತೆಯಿಂದ ನೋಡಿದರು. ಬಳಿಕ ಮಾವ ಇದಕ್ಕೆ ಏನೆಂದು ಹೇಳುವರೋ ಎಂದು ಕಾತರದಿಂದ ನೋಡುತ್ತಾ ಕುಳಿತಿದ್ದರು. ಚಿದಂಬರಂ ಅವರಿಗೆ ಈ ಮನೆ ಬಿಟ್ಟು ತಾವು ಹೊರಗೆ ಹೋದರೆ, ಸುನಂದಾ ಮತ್ತೆ ತಮ್ಮ ಮನೆಗೆ ಬಂದು ಸೇರಿಕೊಂಡರೆ? ಅವಳಿಗೆ ಈ ಮನೆಯನ್ನು ಬಿಟ್ಟುಕೊಡಬೇಕಾಗುತ್ತದೆ. ಅದು ಅವರಿಗೆ ಇಷ್ಟವಿಲ್ಲ. ಜಲಜಾ ಅವರು ಒಮ್ಮೆ ಪತಿಯತ್ತ ನೋಡಿದರು. ಬಳಿಕ ಹೇಳಿದರು. ನಂಗೆ ನನ್ನ ಮಗನ ಜೊತೆ ಇರ್ಬೇಕು ಅಂತ ತುಂಬಾ ಆಸೆ ಇತ್ತು. ಅದು ನನ್ನ ಜೀವನದಲ್ಲಿ ನೆರವೇರಲೇ ಇಲ್ಲ. ಆ ನೋವು ಈಗಲೂ ನನ್ನಲ್ಲಿ ಕಾಡ್ತಾ ಇದೆ. ಮಗ ಈಗ ಇಲ್ಲದಿದ್ದರೇನು, ಅವನ ಪ್ರತಿರೂಪದಂತಿರುವ ಮೊಮ್ಮಗ ಇದ್ದಾನಲ್ಲ. ನನ್ನ ಮುಂದಿನ ಜೀವನವನ್ನು ಅವನ ಜೊತೆ ಕಳೀಬೇಕು ಅನ್ನೋದು ನನ್ನಾಸೆ. ಇದು ನಂಗೆ ನನ್ನ ತವರುಮನೆಯಿಂದ ಬಂದಿರುವ ಆಸ್ತಿ. ಜ್ಯೇಷ್ಠ, ನಾನು ನಿಮ್ಮಜ್ಜಿ. ನಾನು ಹೇಳಿದ ಹುಡುಗಿಯ ಕತ್ತಿಗೆ ನೀನು ತಾಳಿ ಕಟ್ಟಿದ್ದೀಯಲ್ಲ, ಆವಾಗ್ಲೇ ನಾನು ನಿನ್ನ ಮದುವೆಗೆ ನನ್ನ ಉಡುಗೊರೆಯಾಗಿ ಈ ಮನೆಯನ್ನ ನಿಂಗೆ ಬಹುಮಾನವಾಗಿ ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ. ಅಜ್ಜಿ ಕೊಡುವ ಉಡುಗೊರೆನ ಬೇಡ ಅಂತ ಹೇಳುವ ಹಕ್ಕೇ ಇಲ್ಲ ನಿಂಗೆ. ನಾನು ಕೊಟ್ಟಿದ್ದನ್ನ ನೀನು ತಗೊಳ್ಳೇಬೇಕು. ಅದು ನಿನ್ನ ಕರ್ತವ್ಯ ಅಂತ ಅನ್ಕೋ. ನಾನು ಈ ಜಾಗವನ್ನು ನನ್ನ ಮೊಮ್ಮಗನಾದ ಜ್ಯೇಷ್ಠನಿಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದೀನಿ. ಅವರ ಅಭಿಪ್ರಾಯಕ್ಕೆ ಯಾರೂ ಎದುರಾಡಲು ಹೋಗಲಿಲ್ಲ. ತಮ್ಮವರಾರೂ ಜೊತೆಗಿಲ್ಲದೆ ಅಷ್ಟು ದೊಡ್ಡ ಮನೆಯಲ್ಲಿ ಅವರಿಬ್ಬರಿಗೆ ಇರಲು ತುಂಬಾ ಕಷ್ಟವಾಗುತ್ತಿತ್ತು. ಆದ್ದರಿಂದ ಜಲಜಾ ಅವರು ತಮ್ಮ ನಿರ್ಧಾರವನ್ನು ಪ್ರಕಟಿಸಿಬಿಟ್ಟಿದ್ದರು. ಜಲಜಾ ಅವರಿಗೆ ಮೊಮ್ಮಗನ ಮನೆಯಲ್ಲಿ ಹೋಗಿರಲು ಯಾವುದೇ ಅಡ್ಡಿಯೂ ಇರಲಿಲ್ಲ. ಚಿದಂಬರಂ ಅವರು ತಮ್ಮ ಹಠದಿಂದಾಗಿ ಈಗಾಗಲೇ ತುಂಬಾ ಕಳೆದುಕೊಂಡಿದ್ದರಲ್ಲ. ಈಗ ಪತ್ನಿಯ ಮಾತನ್ನು ವಿರೋಧಿಸಲು ಹೋಗಲಿಲ್ಲ. ಸಿರಿ ಅವರಿಗೆ ಆಸ್ತಿಯ ಆಸೆ ಇರಲಿಲ್ಲ. ಅತ್ತೆ ಮಾವ ತಮ್ಮ ಜೊತೆಗೆ ಬಂದಿರಲಿ ಎಂಬುದು ಅವರ ಆಸೆ ಆಗಿತ್ತು. ಎಲ್ಲ ಅವರು ಅಂದುಕೊಂಡಂತೆ ಆಗುತ್ತಿದೆಯಲ್ಲ. ಸಿರಿಯವರ ಮುಖದಲ್ಲಿ ಈಗ ಸಂತೋಷದ ನಗು ಅರಳಿತು. ಮತ್ತೆ ಕೆಲವೇ ದಿನಗಳಲ್ಲಿ ಚಿದಂಬರಂ ಮತ್ತು ಜಲಜಾ ಅವರು ತಮ್ಮ ವಾಸ್ತವ್ಯವನ್ನು ಮೊಮ್ಮಗನ ಮನೆಗೆ ಬದಲಾಯಿಸಿಕೊಂಡಿದ್ದರು. ಅಂದು ಬೆಳಗ್ಗೆ ಜನನಿ ಜ್ಯೇಷ್ಠನ ಬಳಿ ಹೇಳಿದಳು. ಇವತ್ತು ಅಣ್ಣನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು. ಅಪಾಯಿಂಟ್ಮೆಂಟ್ ಇದೆ. ನಾನಿವತ್ತು ಹಾಫ್ ಡೇ ಲೀವ್ ತಗೋತೀನಿ ಜಾನು. ನಂಗೆ ಇವತ್ತು ತುಂಬಾ ಇಂಪಾರ್ಟೆಂಟ್ ಕೆಲಸಗಳಿವೆ. ಡಾಕ್ಟರ್ ಅಪಾಯಿಂಟ್ಮೆಂಟ್ ಪೋಸ್ಟ್ಪೋನ್ ಮಾಡೋಕಾಗಲ್ವಾ? ನಾಳೆಗೆ ಪೋಸ್ಟ್ಪೋನ್ ಮಾಡ್ಸು, ನಾನೂ ಬರ್ತೀನಿ ಜೊತೆಗೆ.
ಅವಳ ಬಳಿ ಹೇಳಿದ ಜ್ಯೇಷ್ಠ. ಈಗ ಅವನನ್ನು ಕರ್ಕೊಂಡು ಹೋಗೋಕೆ ಅಷ್ಟು ಕಷ್ಟ ಆಗಲ್ಲ. ಹೇಗೂ ಡ್ರೈವರ್ ಜೊತೆಗೇ ಇರ್ತಾನಲ್ಲ, ಅವನು ಹೆಲ್ಪ್ ಮಾಡ್ತಾನೆ. ನಾನು ಮ್ಯಾನೇಜ್ ಮಾಡ್ತೀನಿ. ಆ ವಿಚಾರಕ್ಕೆ ನೀನು ಬೇಜಾರು ಮಾಡೋದು ಬೇಡ, ತಲೆ ಕೆಡಿಸ್ಕೊಳ್ಳೋದು ಬೇಡ ಅವನಿಗುತ್ತರಿಸಿದಳು ಜನನಿ. ಜಾನು, ನಾನು ಹೇಳೋದು ಕೇಳ್ತೀಯಾ ಅಂದ್ರೆ ನಾಳೆಗೆ ಅಪಾಯಿಂಟ್ಮೆಂಟ್ ತಗೊಳ್ಳೋಣ. ಅದರ ಮೇಲೆ ನಿನ್ನಿಷ್ಟ. ಜನನಿ ಅಂದು ಜ್ಯೇಷ್ಠನ ಮಾತು ಕೇಳಲಿಲ್ಲ. ಅವಳು ವೈದ್ಯರ ಬಳಿಗೆ ಅಣ್ಣನನ್ನು ಕರೆದೊಯ್ದಿದ್ದಳು. ವೈದ್ಯರು ಪರೀಕ್ಷಿಸಿ ಔಷಧಿಗೆ ಚೀಟಿ ಬರೆದುಕೊಟ್ಟಿದ್ದರು. ವೈದ್ಯರು ಕೊಟ್ಟ ಚೀಟಿಯನ್ನು ತೆಗೆದುಕೊಂಡು ಹೋಗಿ ಔಷಧಿ ಖರೀದಿಸಲೆಂದು ಮೆಡಿಕಲ್ ಶಾಪ್ಗೆ ಹೋಗಿದ್ದಳು ಜನನಿ. ಅವಳ ಅಣ್ಣ ಮತ್ತು ಡ್ರೈವರ್ ಕಾರಿನಲ್ಲೇ ಕುಳಿತಿದ್ದರು. ಜನನಿ ಔಷಧಿ ಖರೀದಿಸಿ ಕಾರಿನ ಬಳಿ ಬರುವಾಗ ಅವಳ ಅಣ್ಣ ಕಾರ್ನಲ್ಲಿ ಇರಲಿಲ್ಲ. ಡ್ರೈವರ್ ಕೂಡ ಕಾಣಿಸಲಿಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.